Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಸನಾತನ ಧರ್ಮದಲ್ಲಿ ಮಹರ್ಷಿಗಳೆನಿಸಿದ ದೂರ್ವಾಸ, ವಿಶ್ವಾಮಿತ್ರ ಹಾಗೂ ಜಮದಗ್ನಿ ಇವರುಗಳನ್ನು ಮಹಾಕೋಪಿಷ್ಟ ಮಹರ್ಷಿಗಳೆಂದು, ಇವರುಗಳಿಗೆ ಮೂಗಿನ ತುದಿಯಲ್ಲಿಯೇ ಕೋಪ ಇರುವಂತಹವರು ಎಂದು ಕರೆಯಲಾಗಿದೆ. ಆದರೆ ಸಪ್ತರ್ಷಿಗಳಲ್ಲಿ ಒಬ್ಬರೆನಿಸಿದ ಜಮದಗ್ನಿ ಮೊದಮೊದಲು ಮಹಾ ಅಗ್ನಿ ಎನಿಸಿದ ಕೋಪದ ಪ್ರತಿರೂಪರಾದವರು ನಂತರ ಶಾಂತತೆ ಸಮಚಿತ್ತದ ಮಹರ್ಷಿಗಳಾಗಿ ಬದಲಾಗಿ ಎಂತೆಂತಹ ದುರ್ಘಟನೆಗಳನ್ನು ಎದುರಿಸಿದರು ಎಂಬುದು ಅಷ್ಟೇ ಕುತೂಹಲಕಾರಿ ಹಾಗೂ ಭಯಾನಕ ಘಟನೆಗಳು ಪುರಾಣಗಳಲ್ಲಿ ಹಾಗೂ ದಂತಕಥೆಗಳಲ್ಲಿ ಕಂಡುಬರುತ್ತದೆ. ರುಚಿಕ ಋಷಿಯ ಬ್ರಹ್ಮಮಂತ್ರದ ಫಲವಾಗಿ ಪತ್ನಿ ಸತ್ಯವತಿಯ ಉದರದಲ್ಲಿ ಜಮದಗ್ನಿಯ ಜನನವಾಗುತ್ತದೆ. ಜಮದಗ್ನಿ ವೇದಾಧ್ಯಯನ ಹಾಗೂ ಘೋರವಾದ ತಪಸ್ಸಿನ ಶಕ್ತಿ ಸಂಪಾದಿಸುವುದರ ಜೊತೆಗೆ ಮೂಗಿನ ತುದಿಯಲ್ಲಿಯೇ ಅವರಿಗೆ ಅಸಾಧ್ಯವಾದ ಕೋಪ ತುಂಬಿದ ಮಹರ್ಷಿಗಳಾಗಿರುತ್ತಾರೆ. ಸೂರ್ಯವಂಶದ ರಾಜನಾದ ಪ್ರಸೇನಜಿತ್ ಅವರ ಮಗಳಾದ ರೇಣುಕಾದೇವಿಯನ್ನು ಜಮದಗ್ನಿಯು ಮದುವೆಯಾಗಿ ನರ್ಮದಾ ನದಿಯ ತಟದಲ್ಲಿ ಆಶ್ರಮವನ್ನು ಮಾಡಿಕೊಂಡು ಶಿಷ್ಯರುಗಳಿಗೆ ವೇದ ಮಂತ್ರಗಳನ್ನು ಕಲಿಸುತ್ತಾ ತಪೋನಿಷ್ಠರಾಗಿರುತ್ತಾರೆ. ಇವರ ಕೋಪ ತಾಪ ಎಷ್ಟು ಇತ್ತು ಅಂದರೆ, ಒಮ್ಮೆ ಸೂರ್ಯನ ಶಾಖ ಅಧಿಕವಾದಾಗ ಕೋಪಗೊಂಡಂತಹ ಜಮದಗ್ನಿ ತಮ್ಮ ದಿವ್ಯಾಸ್ತ್ರಗಳಿಂದ ಸೂರ್ಯನನ್ನು ಭೀತಿಗೊಳಿಸುತ್ತಾರೆ. ಹೆದರಿದ ಸೂರ್ಯನು ಬ್ರಾಹ್ಮಣನ ವೇಷ ಧರಿಸಿಕೊಂಡು ಬಂದು ಜಮದಗ್ನಿಯ ಬಳಿ ಕ್ಷಮೆ ಕೋರುತ್ತಾನೆ. ಜಮದಗ್ನಿ ಘೋರವಾದ ತಪಸ್ಸು ಮಾಡಿ ವಿಷ್ಣುವಿನಿಂದ ವಿಷ್ಣುವಿನ ದಿವ್ಯ ಬಿಲ್ಲು ಆದಂತಹ ಶಾರಂಗವನ್ನು ಪಡೆಯುತ್ತಾರೆ. ಜಮದಗ್ನಿ ಮತ್ತು ರೇಣುಕಾ ದೇವಿಯರಿಗೆ 5 ಜನ ಪುತ್ರರಾಗಿದ್ದು, ಸ್ವತಃ ಶ್ರೀಮನ್ನಾರಾಯಣನೇ ಇವರಿಗೆ 5ನೇ ಪುತ್ರನಾಗಿ ಪರಶುರಾಮನಾಗಿ ಜನಿಸಿ ಅವತಾರವೆತ್ತಿರುತ್ತಾನೆ. ಉಳಿದಂತೆ ಮಕ್ಕಳು ಸುಮಾನ್ವಾನ್, ಸುಹತ್ರ, ವಸು, ವಿಶ್ವಾವಸು ಮಕ್ಕಳು. ಒಮ್ಮೆ ಏನಾಯಿತು ನೋಡಿ, ಮಹಾಸಾಧ್ವಿಯಾದ ಜಮದಗ್ನಿಯ ಪತ್ನಿ ರೇಣುಕಾದೇವಿ ಎಂದಿನಂತೆ ಪತಿಯ ಪೂಜಾ ಕೈಂಕರ್ಯಗಳಿಗೆ ಮಡಿ ನೀರನ್ನು ತರಲು ಆಶ್ರಮದ ಪಕ್ಕದಲ್ಲಿರುವ ನರ್ಮದಾ ನದಿಗೆ ಹೋಗಿರುತ್ತಾಳೆ. ಆಗ ಅಲ್ಲಿ ಗಂಧರ್ವನು ತನ್ನ ಸುಂದರ ಗಂಧರ್ವ ಸ್ತ್ರೀಯರೊಂದಿಗೆ ಜಲಕ್ರೀಡೆ ಆಡುವುದನ್ನು ನೋಡಿ ಅವಳ ಮನಸ್ಸು ಸ್ವಲ್ಪ ಹೊತ್ತು ವಿಚಲಿತವಾಗುತ್ತದೆ. ಇದರಿಂದ ಆಶ್ರಮಕ್ಕೆ ಬರುವುದು ಆಕೆಗೆ ತಡವಾಗಿರುತ್ತೆ. ಅದನ್ನು ಕಂಡಂತಹ ಜಮದಗ್ನಿಗೆ ಪತ್ನಿಯು ಗಂಧರ್ವರ ಜಲಕ್ರೀಡೆಯನ್ನು ಕಂಡು ಚಾಂಚಲ್ಯಕ್ಕೆ ಒಳಗಾಗಿ ಆಶ್ರಮದ ನಿಯಮಗಳಿಗೆ ವಿರುದ್ಧವಾಗಿ ನಡೆದಿದ್ದಾಳೆ ಎಂದು ಕುಪಿತರಾಗ್ತಾರೆ. ಹಾಗೆ ತಮ್ಮ ನಾಲ್ಕು ಮಕ್ಕಳಾದಂಥ ಶುಮಾನ್ವಾನ್, ಸುಹತ್ರ, ವಸು, ವಿಶ್ವಾವಸು ಇವರಿಗೆ ನೀನು ರೇಣುಕಾ ದೇವಿಯ ತಲೆಯನ್ನು, ನಿಮ್ಮ ತಾಯಿಯ ತಲೆಯನ್ನು ಕಡಿಬೇಕು ಅಂತ ಹೇಳಿ ಆಜ್ಞಾಪಿಸುತ್ತಾರೆ. ಆದರೆ ತಾಯಿಯ ಹತ್ಯೆ ಮಾಡಲು ಅವರಿಗೆ ಇಷ್ಟ ಆಗೋದಿಲ್ಲ, ಅದನ್ನು ನಿರಾಕರಿಸ್ತಾರೆ. ಇದರಿಂದ ಮತ್ತಷ್ಟು ಕುಪಿತರಾದ ಜಮದಗ್ನಿ ಕೂಡಲೇ ತನ್ನ ನಾಲ್ಕು ಮಕ್ಕಳನ್ನು ಭಸ್ಮ ಮಾಡ್ತಾರೆ. ಅಂದರೆ ಅವರು ಎಷ್ಟು ಕೋಪಿಷ್ಠರಾಗಿದ್ದರು ಅನ್ನೋದು ಇಲ್ಲಿ ನಮಗೆ ಗೊತ್ತಾಗತ್ತೆ. ಅಷ್ಟು ಹೊತ್ತಿಗೆ ಅಲ್ಲಿಗೆ ಬಂದಂಥ ಪರಶುರಾಮನಿಗೆ, ನೀನು ತಾಯಿ ಮಾಡಿದಂತಹ ನೋಡು ಅಪರಾಧ ಇದೆ, ಅವಳ ತಲೆಯನ್ನು ಕತ್ತರಿಸಬೇಕು ಅಂದಾಗ ತಡ ಮಾಡದೆ ಪರಶುರಾಮ ಪಿತೃವಾಕ್ಯ ಪರಿಪಾಲನೆ ಮಾಡಿ ತನ್ನ ಪರಶುವಿನಿಂದ ತನ್ನ ತಾಯಿಯಾದಂಥ ರೇಣುಕಾ ದೇವಿಯ ರುಂಡವನ್ನು ಕತ್ತರಿಸಿ ಹಾಕ್ತಾನೆ. ಇದನ್ನು ಕಂಡಂತಹ ಜಮದಗ್ನಿ ಮಹರ್ಷಿಗೆ ಬಹಳ ಸಂತೋಷ ಆಗತ್ತೆ. ಪರಶುರಾಮನಿಗೆ ನಿನಗೆ ಏನು ವರ ಬೇಕು ಅಂತ ಕೇಳ್ತಾರೆ. ಆಗ ಪರಶುರಾಮ, ಸತ್ತಂಥ ನನ್ನ ತಾಯಿಯನ್ನು ಮರಳಿ ಬದುಕಿಸಬೇಕು, ಹಾಗೇನೆ ಭಸ್ಮವಾಗಿ ಹೋದಂಥ ನನ್ನ ಸಹೋದರರನ್ನು ಸಹ ಪುನರ್ ಬದುಕಿಸಬೇಕಂತ ಕೇಳ್ಕೊಳ್ತಾನೆ. ಕೊನೆಗೆ ತನ್ನ ತಂದೆಗೆ, ನೀವು ಕೋಪವನ್ನು ಬಿಟ್ಟು ಎಂದೆಂದಿಗೂ ಸಮಚಿತ್ತದಿಂದ ಶಾಂತರಾಗಿರಬೇಕು, ಯಾವುದೇ ಸಮಯದಲ್ಲೂ ನೀವು ಕೋಪಕ್ಕೆ ಮನಸ್ಸನ್ನು ಈಡು ಮಾಡಿಕೊಳ್ಬಾರ್ದು ಅಂತ ಹೇಳಿ ಕೇಳ್ಕೊಳ್ತಾನೆ. ಇದರಂತೆ ಜಮದಗ್ನಿ ಪರಶುರಾಮನಿಗೆ ಕೊಟ್ಟ ಮಾತಿನಂತೆ ರೇಣುಕಾ ದೇವಿಯನ್ನು ಹಾಗೂ ಸತ್ತಂಥ ತನ್ನ ನಾಲ್ಕು ಮಕ್ಕಳನ್ನು ಪುನರ್ ಬದುಕಿಸ್ತಾರೆ. ಆ ಕ್ಷಣದಿಂದಲೇ ಪರಶುರಾಮನಿಗೆ ಮಾತು ಕೊಟ್ಟಂತೆ ಕೋಪವನ್ನು ಸಂಪೂರ್ಣವಾಗಿ ತ್ಯಜಿಸಿ ಶಾಂತಿ ಹಾಗೂ ಸಮಚಿತ್ತದ ಪ್ರತಿರೂಪವಾಗುತ್ತಾರೆ. ನೋಡಿ, ನಾವು ವಸಿಷ್ಠರ ಕಥೆಯಲ್ಲಿ ಬಂದಂಥ ವಿಶ್ವಾಮಿತ್ರ ನಂದಿನಿ ಹಸುವನ್ನು ಕೇಳಿದ್ನಲ್ಲ, ಅದೇ ಥರದ ಘಟನೆ ನೋಡಿ ಇಲ್ಲಿ ಹೇಗಾಗತ್ತೆ ಅಂದರೆ ಹೆಚ್ಚು ಕಡಿಮೆ ಒಂದೇ ರೀತಿ, ಸ್ವಲ್ಪ ಚೇಂಜ್ ಇದೆ. ಮಹಿಷ್ಮತಿಯನ್ನು ರಾಜಧಾನಿಯಾಗಿ ಮಾಡಿಕೊಂಡಂಥ ಕಾರ್ತವೀರ್ಯ ಅರ್ಜುನ ತನ್ನ ಸೈನ್ಯ ಸಮೇತ ಹೋಗ್ತಾ ಇದ್ದವನು ಜಮದಗ್ನಿಯ ಆಶ್ರಮಕ್ಕೆ ಬರುತ್ತಾನೆ. ಬಳಲಿದ ರಾಜ ಮತ್ತು ಅವನ ಸೈನ್ಯವನ್ನು ಕಂಡು ತಮ್ಮ ಆತಿಥ್ಯವನ್ನು ಪಡೆದು ಭೋಜನವನ್ನು ಸ್ವೀಕರಿಸಿ ಹೋಗಬೇಕು ಅಂತ ಹೇಳಿ ಜಮದಗ್ನಿ ಕೇಳ್ಕೊಳ್ತಾರೆ. ಜಮದಗ್ನಿಗೆ ಸ್ವರ್ಗದ ಕಾಮಧೇನುವನ್ನು ಆಶ್ರಮದಲ್ಲಿನ ಒಟುಗಳಿಗೆ, ಸಾಧುಗಳಿಗೆ, ತಪೋ ಹೋಮಾದಿ ಕಾರ್ಯಗಳಿಗೆ ನೀಡಲಾಗಿತ್ತು. ಅಂತಹ ಕಾಮಧೇನುವಿನಿಂದ ಕಾರ್ತವೀರ್ಯಾರ್ಜುನನ ಮತ್ತು ಅವನ ಪರಿವಾರದವರಿಗೆ ಕ್ಷಣ ಮಾತ್ರದಲ್ಲಿ ಭೋಜನ ಸಿದ್ಧವಾಗತ್ತೆ. ಕ್ಷಣ ಮಾತ್ರದಲ್ಲಿ ಭೋಜನ ಸಿದ್ಧವಾಗಿರೋದನ್ನು ಕಂಡು ಕಾರ್ತವೀರ್ಯಾರ್ಜುನ ಕಾಮಧೇನುವಿನ ಮಹತ್ವವನ್ನು ಕಂಡು ತನಗೆ ಕಾಮಧೇನುವನ್ನು ಕೊಡಬೇಕು ಅಂತ ಹೇಳಿ ಜಮದಗ್ನಿಯವ್ರನ್ನ ಕೇಳ್ತಾನೆ. ಆದರೆ ಜಮದಗ್ನಿಯವರು ಹೇಳ್ತಾರೆ, ಇದು ಆಶ್ರಮಕ್ಕೆ ಬೇಕಾದಂತಹ ಹಸು, ಇದನ್ನು ಇಲ್ಲಿರುವಂತಹ ಒಟುಗಳ ಅಧ್ಯಯನ ತಪೋ ಕಾರ್ಯಗಳಿಗೆ ಇದನ್ನು ಸ್ವರ್ಗದಿಂದ ಪಡೆದಿದೆ, ಇದನ್ನು ದಾನ ಕೊಡೋಕ್ಕೆ ಬರೋದಿಲ್ಲ. ಆಗ ಕಾರ್ತವೀರ್ಯಾರ್ಜುನ, ನಿಮಗೆ ಸಾವಿರಾರು ಹಸುಗಳನ್ನು ಕೊಡ್ತೇನೆ, ಬೇಕಾದರೆ ಅರ್ಧ ರಾಜ್ಯವನ್ನೇ ಕೊಡ್ತೇನೆ ಅಂತ ಹೇಳ್ತಾನೆ. ಆದರೆ ಅದನ್ನು ಒಪ್ಪೋದಿಲ್ಲ ಅವರು. ಇದರಿಂದ ಕುಪಿತನಾದಂತಹ ಕಾರ್ತವೀರ್ಯ ಅರ್ಜುನ ಬಲಾತ್ಕಾರವಾಗಿ ಕಾಮಧೇನುವನ್ನು ವಶಪಡಿಸ್ಕೊಂಡು ಹೋಗ್ತಾನೆ. ಸ್ನೇಹಿತರೆ, ನಾವು ವಿಶ್ವಾಮಿತ್ರ ಮತ್ತು ವಸಿಷ್ಠರ ಕಥೆಯಲ್ಲಿ ಅಲ್ಲಿರುವಂಥ ನಂದಿನಿಯೇ ವಿಶ್ವಾಮಿತ್ರರು ಅಂದರೆ ಆಗ ಕೌಶಿಕರಾಗಿದ್ದರು, ಅವರ ಮೇಲೆ ಯುದ್ಧ ಮಾಡುತ್ತೆ. ತನ್ನ ಕಿವಿಗಳಿಂದಲೇ ಸಹಸ್ರಾರು ಸೈನಿಕರನ್ನು ಮತ್ತು ಶಸ್ತ್ರಾಸ್ತ್ರಗಳನ್ನು ಉಂಟು ಮಾಡಿ ಆ ಕೌಶಿಕನನ್ನು ಸೋಲಿಸುತ್ತೆ. ಆದರೆ ಇಲ್ಲಿ ಆ ರೀತಿ ಆಗಲ್ಲ. ಕಾಮಧೇನುವನ್ನು ಅವನು ಬಲಾತ್ಕಾರವಾಗೇ ಹೊಡ್ಕೊಂಡು ಹೋಗ್ತಾನೆ. ಇಲ್ಲಿ ಜಮದಗ್ನಿಗೆ ಶಾಂತಮೂರ್ತಿಯಾದ್ದರಿಂದ ಸಮಚಿತ್ತದಿಂದಿದ್ದಾಗ ಅವರು ಒಳ್ಳೆ ಮಾತನಾಡ್ತಾಯಿದ್ರು. ಅವರು ತಡೆಯಕ್ಕೆ ಬಂದಿದ್ದಕ್ಕೆ ಇವನೇನು ಮಾಡ್ತಾನೆ, ಈ ಕಾರ್ತವೀರ್ಯಾರ್ಜುನ ಅವರನ್ನು ಕೊಂದು ಹಾಕ್ತಾನೆ. ಅದನ್ನು ಕಂಡಂತಹ ರೇಣುಕಾದೇವಿ ಮೂರ್ಛಿತಳಾಗ್ತಾಳೆ. ಎಚ್ಚೆತ್ಕೊಂಡ ಮೇಲೆ ತನ್ನ ಮಗ ಪರಶುರಾಮನನ್ನು ಕೂಗಿ ಕರೀತಾಳೆ. ಅಲ್ಲಿಗೆ ಬಂದಂಥ ಪರಶುರಾಮ ನಡೆದಂಥ ಅನಾಹುತವನ್ನು ಕಂಡು ಕುಪಿತನಾಗ್ತಾನೆ. ತಾಯಿ ರೇಣುಕಾದೇವಿ ರೋಧಿಸುತ್ತಾ 21 ಬಾರಿ ಎದೆ ಹೊಡೆದುಕೊಂಡಿದ್ದನ್ನು ನೋಡಿ ದುರಹಂಕಾರಿಗಳಾದ ಕ್ಷತ್ರಿಯ ರಾಜರನ್ನು 21 ಬಾರಿ ದಂಡಯಾತ್ರೆ ಮಾಡಿ ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡ್ತಾನೆ. ಅದೇ ಹೊತ್ತಿಗೆ ಋಷಿಗಳಾದಂತಹ ಶುಕ್ರಮುನಿ ಬಂದು ಮೃತ ಸಂಜೀವಿನಿ ಮಂತ್ರದಿಂದ ಜಮದಗ್ನಿಯನ್ನು ಬದುಕಿಸ್ತಾರೆ. ಜಮದಗ್ನಿಯವರಲ್ಲಿ ಮೊದಲಿದ್ದಂತೆ ಕೋಪ ರೋಷ ಇದ್ದಿದ್ದರೆ ಅವ್ರು ಏನು ಮಾಡ್ತಿದ್ರೋ ಏನೋ ಕಾರ್ತವೀರ್ಯಾರ್ಜುನನ. ಆದರೆ ಇಲ್ಲಿ ಶಾಂತಿ ಸಹನ ಮೂರ್ತಿಯಾಗಿದ್ದರಿಂದ ಜಮದಗ್ನಿ ಸತ್ತು ಮತ್ತೆ ಬದುಕೋದ್ರು. ಕಾಮಧೇನುವನ್ನು ಬಲಾತ್ಕಾರವಾಗಿ ಕೊಂಡೊಯ್ದಂತಹ ಕಾರ್ತವೀರ್ಯನನ್ನು ಕೋಪವಿಷ್ಟನಾದಂಥ ಪರಶುರಾಮ ಮಹಿಷ್ಮತಿ ನಗರಕ್ಕೆ ಹೋಗಿ ಯುದ್ಧಕ್ಕೆ ಆಹ್ವಾನಿಸಿ ಅವನ ಸಹಸ್ರಾರು ಬಾಹುಗಳನ್ನು ಶಿವ ಕೊಟ್ಟಂಥ ಪರಶುವಿನಿಂದ ಕತ್ತರಿಸಿ ನಂತರ ಅವನನ್ನು ಕೊಂದು ಕಾಮಧೇನುವನ್ನು ಹಿಡಿದುಕೊಂಡು ಜಮದಗ್ನಿಯ ಆಶ್ರಮಕ್ಕೆ ಬರ್ತಾರೆ. ಪರಶುರಾಮನು ಇಲ್ಲದ ಸಮಯಕ್ಕೆ ಕಾರ್ತವೀರ್ಯಾರ್ಜುನನ ಮಗನಾದಂಥ ಶೂರಸೇನ ಮತ್ತು ಅವನ ಸೈನಿಕರು ಬಂದು ಜಮದಗ್ನಿ ಆಶ್ರಮಕ್ಕೆ ಬಂದು ಜಮದಗ್ನಿಯನ್ನು ಕೊಂದು ಹಾಕ್ತಾರೆ. ಅಲ್ಲದೆ ಪುನಃ ಅವನ ಬದುಕಬಾರ್ದು ಅಂತ ಹೇಳಿ ಅವನ ತಲೆಯನ್ನು, ಅಂದರೆ ಜಮದಗ್ನಿಯ ತಲೆಯನ್ನು ಕತ್ತರಿಸ್ಕೊಂಡು ಹೋಗ್ತಾರೆ. ಜಮದಗ್ನಿಯ ಶಾಂತತೆ ಮತ್ತು ರಾಗ ದ್ವೇಷಗಳನ್ನು ಮೀರಿದ ಅವರ ಸಹನೆ, ಅವರು ಮಾಡಿದ ಘೋರವಾದ ತಪಸ್ಸು ಹಾಗೂ ವಿಜ್ಞಾನದಲ್ಲಿ ಅವರು ಗಳಿಸಿದ ಜ್ಞಾನ, ಧನುರ್ವೇದ ಹಾಗೂ ವೇದ ಮಂತ್ರಗಳನ್ನು ಕರಗತ ಮಾಡಿಕೊಂಡಂಥ ಮಹರ್ಷಿಯಾಗಿರೋದ್ರಿಂದಲೇ ಇವರನ್ನು ಸಪ್ತರ್ಷಿಗಳಲ್ಲಿ ಒಬ್ಬರೆಂದು ಉಲ್ಲೇಖಿಸಲ್ಪಟ್ಟಿದೆ. ಜಮದಗ್ನಿಯ ಪತ್ನಿ ರೇಣುಕಾ ದೇವಿಯು ಸಾಕ್ಷಾತ್ ದೇವಿಯ ಅಪರಾವತಾರ ಆಗಿದ್ದಾಳೆ. ಭಕ್ತರನ್ನು ಕಾಯುವಂಥ ದೈವಳಾಗಿದ್ದಾಳೆ. ನಮಸ್ಕಾರ ಸ್ನೇಹಿತರೆ.